ಕಾಂಗ್ರೆಸ್ ಪಕ್ಷದವರು ಒಂದು ದೊಡ್ಡ ಆರೋಪವನ್ನ ಬಿಜೆಪಿಯ ಮೇಲೆ ಇಟ್ಟಿದ್ದಾರೆ, ಬಿಜೆಪಿಯವರು ಸಂವಿಧಾನ ವಿರೋಧಿಗಳು ಅಂತ. ನಿನ್ನೆ ಏನು ಬೆಳಗಾವಿಯಲ್ಲಿ ಸಭೆ ನಡೀತು, ಶ್ರೀಮತಿ ಪ್ರಿಯಾಂಕಾ ವಾದ್ರಾ ಅವರು ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಎಲ್ಲಾ ಪೇಪರಲ್ಲಿ ಅದನ್ನ ಮುಖ್ಯ ಟೈಟಲ್ ಆಗಿ ತಗೊಂಡ್ರು, ಸಂವಿಧಾನ ವಿರೋಧಿಗಳನ್ನ ನಾವು ಸಹಿಸೋದಿಲ್ಲ ಅಂತ. ಹಾಗಾಗಿ ಇವತ್ತು ಈ ಸಭೆಯಲ್ಲಿ ಇದ್ದವರಿಗೆ ಸ್ಪಷ್ಟತೆ ಇರಬೇಕು. ಹಾಗಿದ್ರೆ ಸಂವಿಧಾನವನ್ನ ವಿರೋಧ ಮಾಡಿದವ್ರು ಯಾರು, ಸಂವಿಧಾನಕ್ಕೆ ಶಕ್ತಿ ತುಂಬಿದವರು ಯಾರು? ಇದನ್ನ ನಾವು ಗಟ್ಟಿಯಾಗಿ ಮಾತಾಡಲಿಲ್ಲ ಅಂದ್ರೆ ಕಾಂಗ್ರೆಸ್ನವರ ಈ ಹೇಳಿಕೆನೇ ಸತ್ಯ ಅಂತ ಜನ ನಂಬಿ ಬಿಡ್ತಾರೆ. ಕಾಂಗ್ರೆಸ್ ಸಂವಿಧಾನದ ಮೇಲೆ ಮಾಡಿರುವ ಆಕ್ರಮಣ, ಕಾಂಗ್ರೆಸ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಮಾಡಿರುವಂತಹ ಅವಮಾನ ಈ ಜಗತ್ತು ಶತಮಾನಗಳವರೆಗೆ ಮರಿಬಾರದು. ನಾನು ಕೇವಲ ಭಾರತ ಅಂತ ಹೇಳ್ತಾ ಇಲ್ಲ, ಈ ಜಗತ್ತು ಕಾಂಗ್ರೆಸ್ ಸಂವಿಧಾನದ ಮೇಲೆ ಮಾಡಿರುವ ಆಕ್ರಮಣವನ್ನ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಮಾಡಿರುವ ಅವಮಾನವನ್ನ ಒಂದು ಶತಮಾನಗಳವರೆಗೆ ಮರಿಬಾರದು ನಾವು. ಈಗ ಪರಿಸ್ಥಿತಿ ಹೇಗಾಗಿ ಹೋಗಿದೆ ಅಂದ್ರೆ, ಕುರಿಯನ್ನ ಕಾಯಲಿಕ್ಕೆ ತೋಳನ ನೇಮಿಸಲಾಗಿದೆ. ತೋಳ ಕುರಿಗಳಿಗೆ ಬೋಧನೆಯನ್ನ ಮಾಡ್ತಾ ಇದೆ, ನಾವೇ ನಿಮ್ಮನ್ನ ರಕ್ಷಣೆ ಮಾಡೋರು ಅಂತ. ಮೂಲವಾಗಿ ನಾನು ಜಾಸ್ತಿ ಮಾತನಾಡೋದಿಲ್ಲ, ಬೇಗ ಪ್ರಮುಖರ ಮಾತನಾಡ್ಲಿಕ್ಕೆ ಬಿಡ್ತಾನೆ. ಸಂವಿಧಾನ ಅಂದ್ರೆ ನಮಗೆ ಗೊತ್ತಿದೆಯಾ? ಇಲ್ಲಿ ಕೂತಿರೋರಿಗೆ ಸಂವಿಧಾನ ಅಂದ್ರೆ ಏನು? ನಾವೊಂದು ಸೊಸೈಟಿ ಮಾಡಬೇಕು ಅಂದ್ರೆ ಒಂದು ಬೈಲಾ ಬರ್ಕೊಳ್ತೇವೆ. ಹಾಗೆ ಬ್ರಿಟಿಷರು ಈ ದೇಶವನ್ನ ಬಿಟ್ಟು ಹೋಗುವಾಗ ದೇಶಕ್ಕೆ ಒಂದು ಬೈಲಾ ಬೇಕಲ್ಲ, ದೇಶ ಮುಂದೆ ಹೇಗೆ ನಡಿಬೇಕು ಅಂತ. ಆ ರೀತಿ ಒಂದು ಬೈಲಾವನ್ನ ಬರ್ಕೊಂಡ್ವಲ್ಲ, ಅದು ಸಂವಿಧಾನ. ಸಂವಿಧಾನದ ಒಳಗೆ ಏನಿದೆ? ಬಹಳ ಸುಲಭ. ಸಂವಿಧಾನದ ಒಳಗೆ ಎರಡೇ ಅಂಶಗಳು ಇರೋದು. ಒಂದು, ಸಂವಿಧಾನ ಈ ರಾಷ್ಟ್ರವನ್ನ ಹೇಗೆ ಕಟ್ಟಬೇಕು, ರಾಷ್ಟ್ರವನ್ನ ಹೇಗೆ ಸಾರ್ವಭೌಮವಾಗಿ ನಿಲ್ಲಿಸಬೇಕು ಅನ್ನೋದು ಒಂದಂಶ. ಎರಡನೇದು, ಈ ರಾಷ್ಟ್ರದ ಒಳಗೆ ಜನ ಇದ್ದಾರಲ್ಲ, ಈ ಜನರನ್ನ ಹೇಗೆ ರಕ್ಷಣೆ ಮಾಡಬೇಕು, ಇದು ಎರಡೇ ಅಂಶಗಳು ಇರೋದು. ಅರ್ಥ ಆಯ್ತು? ಸಂವಿಧಾನದ ಒಟ್ಟು ತಿರುಳು ದೇಶ, ದೇಶದ ಒಳಗಡೆ ಇರೋ ಜನ. ಜನರು ಮೊದಲು ಸ್ವಾತಂತ್ರ್ಯಕ್ಕೆ ಮುಂಚೆ ಹೇಗೆ ಬದುಕ್ತಿದ್ರು? ಗುಲಾಮರಾಗಿ ಬದುಕ್ತಿದ್ರು, ಜಾತಿ ಪದ್ಧತಿ ಇತ್ತು, ಅಸ್ಪೃಶ್ಯತೆ ಇತ್ತು, ಮತದಾನದ ಹಕ್ಕು ಯಾರಿಗೂ ಇರಲಿಲ್ಲ. ಹಾಗಾಗಿ ಬ್ರಿಟಿಷರು ಹೋದ ಮೇಲೆ ಪ್ರತಿಯೊಬ್ಬನಿಗೆ ನ್ಯಾಯ ಸಿಗಬೇಕು. ಅದಕ್ಕಾಗಿ ಅಂಬೇಡ್ಕರ್ ಅವರು ಮೂಲಭೂತ ಹಕ್ಕುಗಳನ್ನ ಕೊಟ್ಟರು ಸಂವಿಧಾನದಲ್ಲಿ. ಮೂಲಭೂತ ಹಕ್ಕುಗಳು ಅಂದ್ರೆ ನಮಗೆ ಬದುಕೋ ಹಕ್ಕಿದೆ, ನಮಗೆ ಮಾತನಾಡೋ ಹಕ್ಕಿದೆ, ನಮಗೆ ಇಷ್ಟ ಬಂದಂತಹ ಆಚರಣೆಯನ್ನ ಮಾಡೋ ಹಕ್ಕಿದೆ. ಈ ಹಕ್ಕಿಗೋಸ್ಕರನೇ ಸ್ವಾತಂತ್ರ್ಯಕ್ಕಾಗಿ ದೊಡ್ಡ ಚಳವಳಿ ನಡೆದಿತ್ತು. ಅರ್ಥ ಆಯ್ತಲ್ಲ? ಹಾಗೆ ಒಂದು ರಾಷ್ಟ್ರ ರಾಷ್ಟ್ರ ಬೇರೆಯಿಂದ ಆಕ್ರಮಣ ಆದ್ರೆ ಹೇಗೆ ರಕ್ಷಣೆ ಮಾಡ್ಕೊಳ್ಬೇಕು, ಒಳಗಡೆ ಹೇಗೆ ಅಭಿವೃದ್ಧಿ ಮಾಡಬೇಕು, ಅದಕ್ಕಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮೂರು ಅಂಗಗಳನ್ನ ಇಟ್ಟರು ಸಂವಿಧಾನದ ಒಳಗೆ. ಒಂದು ಕಾರ್ಯಾಂಗ, ಶಾಸಕಾಂಗ ಮತ್ತೆ ನ್ಯಾಯಾಂಗ. ಇಷ್ಟೇ ಇರೋದು ಸಂವಿಧಾನದಲ್ಲಿ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ಸಂವಿಧಾನವನ್ನ ಕೊಡುವಾಗ ಸಂವಿಧಾನಕ್ಕೆ ತಿದ್ದುಪಡಿ ಮಾಡೋದಕ್ಕೆ ಒಂದು ಅವಕಾಶ ಕೊಟ್ಟರು. ಏನಂತ ಅವಕಾಶ? ಈ ದೇಶದ ಜನರಿಗೆ ನ್ಯಾಯ ಕೊಡಬೇಕು ಅಂದ್ರೆ ಅಥವಾ ಈ ದೇಶಕ್ಕೆ ಅಖಂಡತೆ ಕೊಡಬೇಕು ಅಂದ್ರೆ ಅವತ್ತಿನ ಪರಿಸ್ಥಿತಿಗೆ ತಕ್ಕಂತೆ ನೀವು ತಿದ್ದುಪಡಿಯನ್ನ ಮಾಡ್ಕೊಳ್ಳಿ ಅಂತ ಅಂಬೇಡ್ಕರ್ ಅವರೇ ಅವಕಾಶ ಕೊಟ್ಟರು. ಹಾಗಾಗಿ ಸಂವಿಧಾನ ಎಲ್ಲಕ್ಕಿಂತಲೂ ಎತ್ತರದ ಗ್ರಂಥ, ಅದು ನಮಗೆ ಮಾರ್ಗದರ್ಶನ, ಅದು ಒಂದು ಕೈಪಿಡಿ. ಸಂವಿಧಾನದ ಅಡಿಯಲ್ಲಿ ಕಾನೂನುಗಳನ್ನು ನಾವು ನೂರಾರು ಮಾಡ್ಕೊಳ್ತೇವೆ, ಪೊಲೀಸ್ ಸ್ಟೇಷನ್ ಮಾಡ್ಕೊಳ್ತೇವೆ, ಫೈರ್ ಇಂಜಿನ್ ಮಾಡ್ಕೊಳ್ತೇವೆ, ಕೃಷಿ ಇಲಾಖೆ ಮಾಡ್ತೇವೆ, ನೀರಾವರಿ ಇಲಾಖೆ ಮಾಡ್ತೇವೆ. ಉದ್ದೇಶ ಏನು? ಜನರ ಅಭಿವೃದ್ಧಿ ಆಗ್ಬೇಕಂತ. ಪೊಲೀಸ್ ಸ್ಟೇಷನ್ ಅಲ್ಲಿ ಅಮಾಯಕನಿಗೆ ನ್ಯಾಯ ಸಿಗ್ತಾ ಇಲ್ವಾ? ಸಂವಿಧಾನದ ಉಲ್ಲಂಘನೆ ಅಲ್ಲ, ಕಾನೂನಿನ ಉಲ್ಲಂಘನೆ. ಅರ್ಥ ಆಯ್ತು? ಸಂವಿಧಾನ ಹೇಳಿದ್ದು ಇಲ್ಲಿ ಆಚರಣೆಗೆ ಬರ್ತಾ ಇಲ್ಲ ಅಂದ್ರೆ, ಸಂವಿಧಾನ ಹೇಳಿದೆ ಅಸ್ಪೃಶ್ಯತೆ ನಿಷೇಧ ಮಾಡಬೇಕು ಅಂತ. ಇಲ್ಲಿ ಅಸ್ಪೃಶ್ಯತೆ ಆಚರಣೆಯಲ್ಲಿ ಇಲ್ಲದೆ ಅಂದ್ರೆ ಸಂವಿಧಾನದ ಅನುಷ್ಠಾನವನ್ನ ನಾವು ಸರಿಯಾಗಿ ಮಾಡಿಲ್ಲ ಅಂತ ಅರ್ಥ ಆಯ್ತು? ಸೊ.